ಕಾಲಾಯ ತಸ್ಮೈ ನಮಃ ಅಂತ ಟೈಮ್ ಚೇಂಜ್ ಆದಂಗೆ ಮನುಷ್ಯ ಏನಾದ್ರು ಚೇಂಜ್ ಆಗ್ತಾ ಇರಬೇಕು.
ಚೇಂಜ್ ಆಗ್ತಾ ಹೋಗ್ಬೇಕು. ಹೌದು, 33 33 33 33.
33 33 33 ಬಟ್ ಎಲ್ಲ ಆದರೂ 99, ಇನ್ನು 1% ಏನು ಭಗವಂತ.
ಹೌದು. ನಾನು ಏನಕ್ಕೆ ಮಾಡಿದೆ ಅಂದರೆ, ನಮ್ಮ ಮಗ ಸಿವಿಲ್ ಇಂಜಿನಿಯರು, ಸೊ ಅವ್ನ ಪ್ಲಾನಿಂಗು ಸೈನಿಕರಿಗೆ ಉಚಿತವಾಗಿ ವಾಸ್ತು ಪ್ಲಾನಿಂಗ್ ಸಲಹೆ ಕೊಡ್ತಾಯಿದ್ದೀನಿ.
ಹ್ಮ್ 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 ಓ Super super. ಸ್ವರ್ಗದಿಂದ ಕಾಸ್ಮಿಕ್ ಎನರ್ಜಿ ಬೀಳುವಂಥ ಜಾಗ US. ಅದಕ್ಕೆ ಅಲ್ಲಿ ಭೋಗ ಸ್ವರ್ಗ.
ಓ ಓ
ದೇವನ ದೇವತೆಗಳು ಅಸ್ತ್ರಗಳು ಇಡ್ತಾ ಇದ್ದಿದ್ದ ಜಾಗ ಆಸ್ಟ್ರೇಲಿಯಾ. ಇಂಡಿಯಾ ಏನು ಅಂತಂದ್ರೆ ಇಡೀ ಭೂಮಿ ಇದಕ್ಕೇನೆ ಅದೇ ದೇವ್ರ ಮನೆ.
ಆಲ್ಮೋಸ್ಟ್ ಒಂದು 10 ವರ್ಷ ತಿರುಗಾಡಿದ್ವಿ ಅವ್ರ ಜೊತೆ, ಒಂದು ತುಂಬ ಕಲಿತೆ.
ಅಲ್ಲಿ ಅನ್ನ ಬ್ರಹ್ಮ, ತಿರುಪತಿಯಲ್ಲಿ ಕಾಂಚನ ಬ್ರಹ್ಮ, ಉಡುಪಿಯಲ್ಲಿ ಭಜನೆ ನಾದ ಬ್ರಹ್ಮ. ವಾಸ್ತು ಲೆಕ್ಕಕ್ಕೆ ಬಂದ್ರೆ ಯಾವ್ಯಾವ ವೈಬ್ರೇಷನ್ಸು ಎಲ್ಲೆಲ್ಲಿ ವರ್ಕ್ ಆಗುತ್ತೋ ಅಲ್ಲೆಲ್ಲಿ ಅದೇ ವರ್ಕ್ ಆಗೋದು ಅಂತ.
ಹೌದೌದು, ವರ್ಕ್ ಆಗುತ್ತೆ.
ಇನ್ನೊಬ್ರ ಜೀವನ ಇದು.
ಹೌದು
ನೀನು ಹೇಳೋದ್ರಿಂದ ಅವ್ರೊಂದು ಮನೆ ಕಟ್ಕೊಂತಾರೆ ಏನೋ ಇದು. ನನ್ನ ತೋಟಕ್ಕೆ ಎಲ್ಲ ಹಾಕಿದ್ಮೇಲಿಂದ ಚೇಂಜ್ ಆಯ್ತು ಸರ್ ಅಂತ.
ಹೌದು, ತುಂಬ ಇಲ್ಲ. ಹೌದು, ಎಲ್ಲರೂ ಏನು ಮಾಡ್ತಾರೆ, ಕಾಂಪೌಂಡ್ ಅಡ್ಡ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಹಾಕಲ್ಲ. ಒಬ್ಬ ಕಾಫಿ ಮಾರಿರೋದು ಬರೀ 5 ಲಕ್ಷ ಇದೆ ಸರ್ ನನ್ನ ಹತ್ರ. ಇವತ್ತು 1 ಕೋಟಿ ರೂಪಾಯಿ ಮನೆ ಕಟ್ಟ.
ಯಾರಿಗೂ ನಾವು ಎರಡು ಬಯಸದೆ ನೀನೇನೇ ಸಂಪಾದನೆ ಮಾಡ್ರು that is a positive way.
ಹೌದು, ಒಂದು ಮನೆ ನಿಮ್ಮನ್ನು ಯಾವ ರೂಟಿಗೆ ಬೇಕಾದ್ರೆ ಕರ್ಕೊಂಡು ಹೋಗುತ್ತೆ vastu.
Akhanda, Akhanda very good, what fantastic name first of all. ಅದು ಹೇಳಪ್ಪ, ಇಂಟ್ರೊಡ್ಯೂಸ್ ಮಾಡಿ ನೀನೆ. Welcome friends ಸೇರಿದೀವಿ.
okay, ಹಾಂ, ನಮಸ್ಕಾರ ವೀಕ್ಷಕರೇ, ಫ್ರೆಂಡ್ಸ್ ವಾಸ್ ಯೂಟ್ಯೂಬ್ ಚಾನಲು ಮತ್ತು krushiparichaya ಎಲ್ಲರಿಬ್ಬರಿಗೂ ಸ್ವಾಗತ. ಸ್ನೇಹಿತ ಅನ್ಬೇಕು, ತಮ್ಮ ಅನ್ಬೇಕು, ಹಾಂ ಗೊತ್ತಿಲ್ಲ.
ತಮ್ಮನು.
ನಾನು ಫಸ್ಟು Master Anand ನೋಡಿದ್ದು ನಿಮಗೆಲ್ಲ ಇಂಟರ್ವ್ಯೂಲ್ಲಿ ಹೇಳಿದ್ದೀನಿ, ತುಂಬ ಇಂಟರ್ವ್ಯೂಲ್ಲಿ ಹೇಳಿದ್ದೀನಿ.
ಚಿಕ್ಕದಾಗಿ ಹೇಳ, ಅದಕ್ಕೆ ಇವತ್ತು ಇದು ನಿನ್ನ ಅಖಂಡ ವಾಸ್ತು ಮಾತಾಡೋಣ ಗುರು. ನನಗೆ ಕ್ಯೂರಿಯಾಸಿಟಿ ಇದೆ.
ಹಾಂ ಸರ್, ನಾನು ಫಸ್ಟು ಭವಾನಿ ಅಂತ ಪಿಕ್ಚರ್, ನಮ್ಮ ಅವಾಗ ಶಶಿಕುಮಾರ್ ಸರ್ ಬಂದಿರೋ ಅವಾಗ ಅವ್ರ ಪಿಕ್ಚರಲ್ಲಿ ಚಿಕ್ಕ ಹುಡುಗ, ಅಂದರೆ ಅವ್ರ ಮಗನ ಕ್ಯಾರೆಕ್ಟ್ರು ಫಸ್ಟು.
ಹಾಂ,
ಎಷ್ಟು ಸಣ್ಣಗಿದ್ದ ಅಂದರೆ ಓಡಿ ಓಡಿ ಹೋಗೋನು, ಏನೋ ಅದೇನೋ ಆಡೋಕ್ಕೆ, ಏನೋ ಕುಂಟೆ ಬಿಲ್ಲೆ ಆಡೋಕ್ಕೆ. ನಾನು ಹೋಗೋದೇ ಎಳ್ಕೊಂಬರೋದು ಶೂಟಿಂಗಲ್ಲಿ. ಸೊ ನಾನು ತುಂಬ ಸಲ ಎತ್ಕೊಂಡಿದ್ದೀನಿ. ಅದಾದಮೇಲೆ ನನ್ನ ಜೊತೆನೇ ಫ್ರೆಂಡಾಗಿ ಮಾಡಿಬಿಟ್ಟೆ ಆಮೇಲೆ ಅವನು. ಸೊ ಅಲ್ಲಿಂದ ಚರಣ್ ಎಲ್ಲರೂ ಆಗೋದ್ರು.
ನಿನ್ನ ಜೊತೆ ಮಾಡಿದೆ, ಶರಣನ್ ಜೊತೆನೂ ಮಾಡಿದೆ, ಎಲ್ಲ ಸೀನಿಯರ್ಸ್.
ನಮಗೂ ಅವ್ರಿಗೆ ಎಷ್ಟು ಏಜ್, ಆಲ್ಮೋಸ್ಟು 20 ಇಯರ್ಸ್ ಮೇಲೆ ಅಲ್ವಾ?
ಹಾಂ, 15 ಅಂತೂ ಗ್ಯಾಪ್ ಇದೆ, 15 ಅಂತೂ, 15, 15 18 ಅಂತೂ ಗ್ಯಾಪ್ ಇದೆ.
ಹಾಂ, 18 ವರ್ಷ ಗ್ಯಾಪು. ಸೊ ಅವಾಗ ನನ್ನ ಹತ್ರ ಈಗಲೂ ನಿನ್ನೆ
ಇರಲಿ, ಅದಕ್ಕೆ ನಾನು ತಮ್ಮ ಅಂತ ಹೇಳಿದ್ದು, ಅರ್ಥ ಆಯ್ತಾ?
ಅದೇ ನಾನು ಎತ್ಕೊಂಡಿರೋದು ಸ್ಟಿಲ್ ನನ್ನ ಹತ್ರ ಇದೆ, ಈಗಲೂ ಆಲ್ಬಮಲ್ಲಿದೆ. ಎತ್ಕೊಂಡು ಹಂಗೆ ಆವತ್ತಿಂದ thank you ಅಖಂಡ ವಾಸ್ತು.
ಸೊ ಕಂಗ್ರಾಟ್ಸ್ ಅಪ್ಪ ಫಸ್ಟ್ ನಿನಗೆ. ನಿಮ್ಮ ಅಖಂಡ ವಾಸ್ತು ಅದು ಒಂದು ಟ್ಯಾಲೆಂಟ್ ಅದು ಆ್ಯಕ್ಚುಲಿ, ಅದೊಂದು ವಿದ್ಯೆ.
ಹ್ಞೂ
ಅಂದರೆ ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಈಗ ಬಂದಾಗಲೆಲ್ಲ ಹೇಳ್ತಾ ಇದ್ದೆ, ಸಿನಿಮಾ ಕಲಾವಿದರು ಏನಾಗುತ್ತೆ ವರ್ಷ ಪೂರ್ತಿ ಅಥವಾ ಅವ್ರ ಇಡೀ ಲೈಫ್ ಲಾಂಗ್ ಒಂದೇ ಮಾಡ್ಕೊಂಬಂದ್ಬಿಟ್ಟಿರ್ತಾರೆ, ಒಂದೇ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಹಾಂ, ಅದೇ ತಪ್ಪಾಗೋದು.
ಹೌದೌದು,
ಅಂದರೆ ಕಾಲಾಯ ತಸ್ಮೈ ನಮಃ ಅಂತ ಟೈಮ್ ಚೇಂಜ್ ಆದಂಗೆ ಮನುಷ್ಯ ಏನಾದ್ರು ಚೇಂಜ್ ಆಗ್ತಾ ಇರಬೇಕು, ಇಲ್ಲ ಅಂತಂದರೆ ಆಗಲ್ಲ.
ಚೇಂಜ್ ಆಗ್ತಾ ಹೋಗ್ಬೇಕು. ಹೌದೌದು,
ಯಾರಿಗೆ ಗೊತ್ತಿತ್ತು ರೀಲೆಲ್ಲ ಹೋಗಿ ಡಿಜಿಟಲ್ ಅಂತ ಬರುತ್ತೆ, ಡಿಜಿಟಲ್ ಬಂದಮೇಲೆ ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಹೆಂಗೆ ಬೇಕಾದ್ರೂ, ಯಾರಿಗೂ ಗೊತ್ತಿರಲಿಲ್ಲ.
ಬರುತ್ತೆ ಅಂತ. ಹೌದು ಹೌದು ಹೌದು
ಸೊ ಪಾಪ ಅದಕ್ಕೆ ಆ ಕಾಲದ ಎಷ್ಟೋ ಕಲಾವಿದರು ಸಫರ್ ಆಗಿದ್ದು ನಾವು ನೋಡಿದ್ದೀವಿ.
ಹೌದು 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 ಹೌದು.
ಆಮೇಲೆ they don't have means of ಯಾವುದೋ ಒಂದು ಬದುಕಕ್ಕೆ ದಾರಿ ಇಲ್ಲದೆ.
ಹ್ಞೂ ಹೌದು ಹೌದು.
ಸೊ ಇವೆಲ್ಲವೂ ಹಿಡನ್ ಟ್ಯಾಲೆಂಟ್ಸ್ ಇದು.
ಹ್ಞೂ
ಅದರಲ್ಲಿ ನಿನ್ ವಿಶೇಷವಾಗಿ, ಬಟ್ ನೀನು ಇದು ಮೊದಲೇ ಹೇಳ್ತಾ ಇದ್ದೆ, ನಮಗೇನು ಆಶ್ಚರ್ಯ ಅಲ್ಲ ಇದು.
ಅಲ್ಲ ನಿನಗೆ
ನೀನು ಯಾವಾಗ ಹೇಳು, ಹೆಂಗೆ ಗೊತ್ತಾ, ಯಾವುದೋ ಬಟ್ಟೆ ಹಾಕ್ಬೇಕಂದ್ರೂ ಕಲರ್ ಹೇಳೋ ನಾನು, ಏ ಇವತ್ತು ಈ ವಾರ, ಏ ಈ ಸಾಂಗ್ ಇದು ಹಾಕೊಂಡು ಮಾಡ್ತೀನಮ್ಮ, ಇದು ಇಟ್ಟಾಗುತ್ತೆ,
ಅಲ್ಲ, ಆವಾಗಲೇ ಸ್ಟಾರ್ಟ್ ಮಾಡಿದ್ದು.
ಏ ಈ ರೆಡ್ ಆ್ಯಂಡ್ ವೈಟು ಇದು ಸೂರ್ಯ, ಇದು ವೈಟ್ ಅಂದರೆ ಶುಕ್ರ, ಈ ಸಾಂಗ್ ನೋಡು ಸೂಪರ್ ಹಿಟ್ ಅನ್ನೋನು. ಒಂದು ದೇವ್ರವ್ರನ್ನ ಕಟ್ರೆ ಹಂಗೆ ಹಿಟ್ಟಾಯ್ತು. ಹಂಗೆ ಅವಂಗ ಅದೊಂದು ಪ್ರಿಡಿಕ್ಷನ್ನು ಅಥವಾ ಅದು ವಿಷಯಗಳು ಅದೆಲ್ಲ ತಿಳ್ಕೊಂಡಿದ್ದಾನೆ ಪಾಪ. ಅದು ಅಂದರೆ ಅದು ಬೇರೆ ಇದ್ದಾಗ ಫನ್ ಅದು, ಅದು ಕೆಲ್ಸಕ್ಕೆ ಬರದೇ ಇದ್ದಾಗ ಫನ್ ಅದು, ಕೆಲ್ಸಕ್ಕೆ ಬಂದಾಗ ಅದು ಸೀರಿಯಸ್ ಅದು ಅನ್ನಂಗೆ.
ಹೌದು.
ಇವತ್ತು ನಂಗೆ ತುಂಬ ಖುಷಿ ಆಯಿತು. ಮತ್ತು ನಿನ್ನ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಪ್ಪ. I am also subscriber, you also please subscribe our channel, ಆಯಿತಾ?
Thank you, thank you. ಹಾಂ ಹಾಂ, ಖಂಡಿತ ಖಂಡಿತ.
ಸೊ ಹಂಗಾಗಿ ಅಲ್ಲೆಲ್ಲ ನೋಡಿದ್ದೀನಿ.
ಹಾಂ, ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬನ್ನಿ, ತುಂಬ ಎಷ್ಟೆಷ್ಟು ಜಾಗಗಳಿಗೆ ಹೋಗಿ ನೀನು ಹೇಳಿರೋವಂಥದ್ದು ಇದೆ.
ಹ್ಞೂ
ಅದು ವಾಸ್ತು ಇಲ್ಲದೆ ಹಂಗಿಲ್ಲ, ಅದಕ್ಕೆ ಇಂಪಾರ್ಟೆನ್ಸ್ ಇದ್ದೇ ಇದೆ, ನಮ್ಮ ಶಾಸ್ತ್ರದಲ್ಲೂ ಇದೆ.
ಹೌದೌದು. ಹ್ಞೂ ಕಂಪಲ್ಸರಿ. ಹ್ಞೂ ಹ್ಞೂ
ಅಪ್ಲೈಡ್ ಸೈನ್ಸ್ ಅದು, ಅಪ್ಲೈಡ್ ಸೈನ್ಸ್, ಸೈನ್ಸ್ನ ಕರೆಕ್ಟಾಗಿ ಅಪ್ಲೈ ಮಾಡಬೇಕು.
ಅದೇ ಅಪ್ಲೈಡ್ ಸೈನ್ಸ್. ಹೌದು ಹೌದು.
ಸುಮ್ಮನೆ ವಾದ ಮಾಡ್ತೀನಿ, ಹಾಂ ಹಂಗಾರೆ ಹಿಂಗೆ ಮಾಡ್ಬಿಟ್ರೆ ಹಂಗಾಗತ್ತೆ, ಹಂಗೆ ಮಾಡ್ರಿ ಹಿಂಗಾಗತ್ತೆ ಅಂತ ಹಂಗಾಗಲ್ಲ. ಅದು ಮ್ಯಾಜಿಕ್ ಅಲ್ಲ, it's logic, it's pure logic.
ಪ್ರಕೃತಿಗೆ value, ಪ್ರಕೃತಿಗೆ value first. ಹೌದು
ಏನಂದರೆ ಅದನ್ನು ಹೇಳೋರು ಯಾರೋ ಅನ್ನೋದು ಮುಖ್ಯ ಆಗುತ್ತೆ, ಅವರೆಷ್ಟು ತಿಳ್ಕೊಂಡಿದ್ದಾರೆ ಅನ್ನೋದು ಫಸ್ಟ್ ಮುಖ್ಯ ಆಗುತ್ತೆ.
ಹೌದು.
ಅದಾದಮೇಲೆ ಅದು ಅದೇ ನೀನು ಅವತ್ತೇ ಹೇಳಿದ್ದೆಲ್ಲ ಫಾರ್ಮುಲಾ ಎಲ್ಲ ಗೊತ್ತು ನಂಗೆ. ಎಷ್ಟು 30 30 30ನಾ 33 33 33, ಬಟ್ ಎಲ್ಲ ಆದರೂ 99, ಇನ್ನು 1% ಏನು ಭಗವಂತ
33 33 33 33. ಹೌದು <laughs>
ಅದೇ ಬರೋದು. ಆ ಪಾಯಿಂಟ್ ಇದೆಯಲ್ಲ ಅದು ಭಗವಂತ ಅನ್ನೋದು.
ಹೌದು.
ಸೊ ಹಾಗಾಗಿ ಆ 33ಯಲ್ಲಿ ಒಂದು ನಮ್ಮ ಹಣೆ ಬರ, ಇನ್ನು 33 ಯಾವುದು?
ಭಗವಂತ. ಕೃಷಿ ವಾಸ್ತು 33 ಕೃಷಿ.
ವಾಸ್ತು. ವಾಸ್ತು ಇನ್ 33 ಹಾಂ ಎಫರ್ಟ್, ಹೌದು, ಎಸ್, ಎಲ್ಲನೂ ಇದೆ.
ನಾವು ಎಫರ್ಟ್ ಹಾಕ್ಬೇಕು. ಎಫರ್ಟ್ ಹಾಕ್ದಿರ ವಾಸ್ತು ಮನೆಗೆ ಕೂತ್ಕೊಂಡ್ರೆ ಆಗಲ್ಲ. ಎಫರ್ಟ್ ಇರಬೇಕು, ನಮ್ಮ ಕೃಷಿ ಇರಬೇಕು, ನಮ್ಮ ಹಣೆ ಬರ ಚೆನ್ನಾಗಿರ್ಬೇಕು.
ಖಂಡಿತ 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 ಇರಬೇಕು.
ಸೊ ಮೂರು ಚೆನ್ನಾಗಿದ್ದರೆ ಪ್ಲಸ್ ಆಗುತ್ತೆ.
1% ಅಂತ ಏನೇನು ಭಗವಂತ ಅಂದೆ, ಒಂದೇ ಪರ್ಸೆಂಟಲ್ಲೇ ಕೃಷ್ಣ ಇಡೀ ಗೋವರ್ಧನ ಗಿರಿ ಎತ್ತಿದ್ದು ಆ 1%.
ಹೌದು, ಜಗತ್ತನ. ಹೌದು ಹೌದು.
ಅದ್ರ ಮೇಲೆ ಅಷ್ಟೇ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಆವಾಗ ಮಿಕ್ಕಿದ 99% ಅವನು ಎತ್ತಾನೆ ಹೇಳಿದ್ದು. ಬಟ್ ಚೆನ್ನಾಗಿದೆ ಗುರು, I am very happy for your office.
Akhanda Vastu ಚಾನಲ್ಗೆ ನಿಮಗೂ ಸ್ವಾಗತ. ಸೊ ನಾವು ತುಂಬ ವರ್ಷದಿಂದ ಅನ್ಕೊತಾ ಇದ್ದೀವಿ, ಹೆಂಗೋ ಮೀಟ್ ಆಗಬೇಕು ಮೀಟ್ ಆಗಬೇಕು ಅಂತ, ಈ ಥರ ಆಗೋಯ್ತು ಮೀಟು.
ಖಂಡಿತ ಖಂಡಿತ ಆಗಿದ್ದೀವಿ. ಬಟ್ ಬೇರೆ ಫಂಕ್ಷನ್ ಸಿಗ್ತಾ ಇದ್ವಿ, ಕ್ಯಾಮ್ರಾ ಮುಂದೆ ಸಿಕ್ಕಿದ್ದೀವಿ.
ಹ್ಞೂ ಹೌದು
ಆ್ಯಂಡ್ ಮತ್ತು ಒಳ್ಳೆ ಲೊಕೇಶನಲ್ಲಿ ಮಾಡಿದ್ಯಾ, ಓಕೆನಾ?
ಹೌದು, ಚೆನ್ನಾಗಿದೆ ಲೊಕೇಶನ್.
ಮಾರ್ಟ್ ಸೆಕೆಂಡ್ ಫ್ಲೋರ್ ಇದು, ಜನ ಕನೆಕ್ಟಿವಿಟಿ ಚೆನ್ನಾಗಿದೆ.
ಹೌದು ಹೌದು. ನಾನು ಏನಕ್ಕೆ ಮಾಡಿದೆ ಅಂದರೆ, ನಮ್ಮ ಮಗ ಸಿವಿಲ್ ಇಂಜಿನಿಯರು, ಸೊ ಅವನ ಪ್ಲಾನಿಂಗು, ಸೊ ಕನ್ಸ್ಟ್ರಕ್ಷನು ಅವನು ಮಾಡ್ತಾನೆ.
ಹ್ಞೂ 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 ಸೂಪರ್ ಸೂಪರ್.
ನಾನು ವಾಸ್ತು, ನಾನು ಅವನಿಗೆ ಏನು ಸಲಹೆ ಬೇಕು.
ಯಾವಾಗ ಒಂದು ಫ್ಯಾಮ್ಲಿಯಲ್ಲಿ ಯಾವಾಗಲೂ ಒಂದು ವಿಷಯಕ್ಕೆ ಒಂದು ಇಡೀ ಫ್ಯಾಮ್ಲಿ ಇರುತ್ತೋ ಅಂಥ ಫ್ಯಾಮ್ಲಿ ನೋಡಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ.
ಹೌದು ಹೌದು, ಚೆನ್ನಾಗಿದೆ, ನಮ್ಮ ಕೃಷಿ ಚೆನ್ನಾಗಿರುತ್ತೆ ಎಫರ್ಟ್.
ಯಾಕಂದ್ರೆ ಇವ್ರು ಅವ್ರು ಅವ್ರು ಇವರು ಎಲ್ಲ ಒಂದೇ ವಿಷಯಕ್ಕೆ ವರ್ಕ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
So it's very nice actually.
ಈಗ ನನಗೆ ಕಂಪ್ಯೂಟ್ರು ಎಲ್ಲ ಬರಲ್ಲ, ನಾನು ಮ್ಯಾನ್ಯಲ್ ಪ್ಲಾನಿಂಗ್ ಹಾಕ್ಕೊಡ್ತೀನಿ, ಅವನು ಕಂಪ್ಯೂಟ್ರಲ್ಲಿ ಹಾಕ್ತಾನೆ.
ಹಾಂ, ಸೂಪರ್.
ಸೊ ಹಂಗೆ ನಮ್ಮ ಇನ್ನು ಆಯ ಮಾಡೋಕ್ಕೆ ನಮ್ಮ ಇವರಿದ್ದಾರೆ, ಏನೋ ನಮ್ಮ ಫ್ರೆಂಡ್ಸ್ ಇಬ್ಬರಿದ್ದಾರೆ, ಸ್ಕೆಚ್ ಮಾಡೋಕ್ಕೆ ಇನ್ನೊಬ್ರು ಇದ್ದಾರೆ, ಎಲ್ಲ ಟೀಮ್ ಇದೆ ನಮ್ಮದು.
ಮಾಡಿ ಮಾಡಿ. ಹ್ಞೂ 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 ಸೂಪರ್
ಸೊ ಅದಕ್ಕೆ ಒಂದು ಪ್ಲೇಸಲ್ಲಿ ಆಮೇಲೆ ನಾನು ಇನ್ನೊಂದು ಸ್ಪೆಷಲಾಗಿ ಸೈನಿಕರಿಗೆ ಉಚಿತವಾಗಿ ವಾಸ್ತು ಪ್ಲಾನಿನ ಸಲಹೆ ಕೊಡ್ತಾಯಿದ್ದೀನಿ.
ಮಾಡಪ್ಪ, ಒಳ್ಳೇದು. ಹ್ಞೂ ಓ super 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 super.
so ಅದೊಂದು ಪ್ಲಾನ್ ಮಾಡಿದ್ದೀವಿ ಇದರಲ್ಲಿ.
ನೋಡು, ನಿನ್ನೆ ವಾಸ್ತು ಅಂದಿದ್ದಕ್ಕೆ ನನಗೆ ನಮ್ಮ ಗುರೂಜಿ ವಿನಯ್ ಗುರೂಜಿ ಹೇಳಿದ 2-3 ವಿಷಯಗಳು ಜ್ಞಾಪಕ ಬರ್ತಾ ಇದೆ.
ಹಾಂ, ಹೌದು ಹೌದು ಹಾಂ
ಅಂದರೆ ಇಂಡಿಯಾನೇ ಯಾವ ವಾಸ್ತುವಲ್ಲಿದೆ ಅಂತಂದರೆ, ಇದನ್ನ ಯಾರು ಇವಾಗ ಯುದ್ಧ ಎಲ್ಲ ಆಗ್ತಾಯಿದೆ, ನಮಗೆಲ್ಲ ಭಯ ಇದೆ, ಎಲ್ಲವೂ ನಿಜ.
ಹೌದು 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 ಹ್ಞೂ
ಆದರೆ ಒಂದು ಮೆಸೇಜ್ ಇವತ್ತು ಗೊತ್ತಾಗಬೇಕು ಅಂತಂದರೆ, ಯಾಕಂದರೆ ಅವ್ರು ಹೇಳಿದ್ನೇ ನಾನು ಹೇಳ್ತಾ ಇರ್ತೀನಿ, ಅವ್ರು ಹೇಳಿದ್ನೇ ನಾನು ಹೇಳ್ತಾ ಇರ್ತೀನಿ, ಯಾರು ಏನಾರು ಅಂದ್ಕೊಳ್ಳಿ.
ಹೌದು
ಯಾಕೆ ಅಂತಂದರೆ ಅವ್ರು ಹೇಳ್ದಾಗ ತಗೊಳ್ಳೋರು ಒಂದು ವರ್ಗ ಇರ್ತಾರೆ, ನಾವು ಹೇಳ್ದಾಗ ತಗೊಳ್ಳೋರು ಒಂದು ವರ್ಗ ಇರ್ತಾರೆ.
ಹೌದು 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 ಇದ್ದಾರೆ, ಹೌದು ನಿಜ ನಿಜ,
ಏನು ಗುರು ಕರೆಕ್ಟ್ ಒಪ್ಕೊಂತ್ಯಾ? ಏನೋ ಫಿಲಮ್ ಆ್ಯಕ್ಟ್ರ್ ಹೇಳ್ತಾರಲ್ಲ ಅಂತ ನೋಡೋರು ಇರ್ತಾರೆ.
ಹೌದು
ಅವ್ರನ್ನ ಸ್ವಾಮಿಗಳು ಏನು ಹೇಳ್ತಾರೆ ಬಿಡೋ ಅಂತ ಕೇಳೋರು ಒಂಥರ ಇರ್ತಾರೆ. ಇನ್ನು ಕೆಲವರು ಸ್ವಾಮಿಗಳದೇ ಬೇಕಪ್ಪ ನಮಗೆ, ಫಿಲಮ್ ಆ್ಯಕ್ಟ್ರನ್ನೇನು ನಂಬೋಣ ಅಂತ ಇರ್ತಾರೆ. ಎರಡೂ ಥರ ಇರ್ತಾರೆ. ಸೊ ನಮಗೇನು ವಿಷಯ ರೀಚ್ ಆಗಬೇಕು.
ಹೌದು.
ಸೊ ಈ ಭಾರತ ಭೂಮಿ ಅಂತ ಏನು ಕರಿತೀವಿ ನಾವು, ಇಂಡಿಯಾ ವರ್ಲ್ಡ್ ವಾಸ್ತುವಲ್ಲಿ ಅದು ಯಾವ ಥರ ಪ್ಲೇಸ್ಮೆಂಟಲ್ಲಿದೆ ಅಂದರೆ, ಇದನ್ನು ಯಾವತ್ತೂ ಯಾರು ಯುದ್ಧದಿಂದ, ಅಸ್ತ್ರದಿಂದ, ಶಕ್ತಿಯಿಂದ ಗೆಲ್ಲಕ್ಕಾಗದೇ ಇರೋ ಸ್ಥಾನದಲ್ಲಿ ನಾವು ಇದ್ದೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹೌದು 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 ಹೌದು
ಹಾಗಂತ ನೀನು ಹೇಳ್ದಂಗೆ ಆ 33 ಕೃಷಿ ಇದೆಯಲ್ಲ, ನಾವು ಮಾಡದೇ ಬಿಟ್ಟರೆ ಎಂಥ ವಾಸ್ತುನೂ ವರ್ಕ್ ಆಗಲ್ಲ.
ಹೌದು ಹೌದು ಹೌದು
ಕೃಷಿ ಏನು ಅಂತಂದರೆ ನಮ್ಮ ಧಾರ್ಮಿಕ ಸ್ಟ್ರೆಂತ್ ಏನಿದೆ, ನಮ್ಮ ದೇಶದ ಧಾರ್ಮಿಕ ಸ್ಟ್ರೆಂತನ್ನು ನಾವು ಉಳಿಸ್ಕೋಬೇಕು.
ಧಾರ್ಮಿಕ ಉಳಿಸ್ಕೋಬೇಕು.
ಸನಾತನ ಧರ್ಮ ಅಂತ ನಾವೇನು ಕರಿತೀವಿ, ಅದನ್ನು ಪೂಜೆ, ಪುನಸ್ಕಾರ, ಸಂಸ್ಕಾರ, ಸಂಸ್ಕೃತಿ, ದೊಡ್ಡವರು ಚಿಕ್ಕವರು ಮರ್ಯಾದೆ, ಇದೆಲ್ಲವನ್ನು ಮಾಡ್ಕೊಂಬಂದಾಗ ಅದೇ ಶಕ್ತಿ ತುಂಬೋದು.
ಹೌದು
ಗುರುಗಳು ಅದೇ ಅಂತಾರೆ, ಏನು ನೀವೆಲ್ಲ ತಡಿತಾ ಇದ್ದೀರಾ ಇದು ಅನ್ಕೋತಾ ಇದ್ದೀರಾ, ಇದಕ್ಕೆ ಎಷ್ಟು ಜನ ತಪಸ್ ಮಾಡ್ತಿದ್ದಾರೆ ಗೊತ್ತಾ, ಕಾಣದ ಕೈಗಳು, ಅವರು ತಪಸ್ಶಕ್ತಿ ನಿಮ್ಗೆ ಇಲ್ಲಿ ಬರ್ದೇ ಇರಂಗೆ ಆಗ್ತಾ ಇರೋದು ಅಂತ.
ಹೌದು ಇಲ್ಲ, ಹೌದು
ಆ್ಯಂಡ್ ನೋಡು ಎಷ್ಟು ವಿಷಯ ಅವರು ಹೇಳಿದ್ರು ಅಂತಂದರೆ, ಫಾರ್ ಎಕ್ಸಾಂಪಲ್ ಸುಮ್ಮನೆ ಯಾರೋ ಜಾಲಿ ಟ್ರಿಪ್ ಮಾಡಬೇಕು, ಪಾರ್ಟಿ ಮಾಡಬೇಕು, ಈ ಥರ ಎಲ್ಲ ಮೈಂಡ್ಸೆಟ್ ಇರೋರಿಗೆ ಅವ್ರಿಗೆ ಸೀದಾ ಹೇಳ್ಬಿಡ್ತಾರೆ, ಎಲ್ಲರೂ US ಇಲ್ಲ ಆ ಕಡೆ ಎಲ್ಲರೂ ಹೋಗ್ರಪ್ಪ, ನೀವು ಸುತ್ತಾಡ್ಕೊಂಬನ್ನಿ, ಯಾಕಂದರೆ ಅದು ಇಂದ್ರನ ಜಾಗ ಅಂತದು.
ಹೌದು,
ಸ್ವರ್ಗದಿಂದ ಎನರ್ಜೀಸು ಡೈರೆಕ್ಟ್ ಬೀಳೋ ಅಂತ,
ಕಾಶ್ಮೀರ,
ಕಾಸ್ಮಿಕ್ ಎನರ್ಜಿ ಬೀಳೋ ಅಂತ ಜಾಗ US. ಅದಕ್ಕೆ ಅಲ್ಲಿ ಭೋಗ, ಸ್ವರ್ಗ, ಬೀಚು, ವಾಲಿಬಾಲ್, ಅರ್ಥ ಆಯ್ತಾ?
ಓ ಓ ಸ್ವರ್ಗ, ಹೌದು ಹೌದು,
ಅಸ್ತ್ರಾಲಯ, ಅಸ್ತ್ರಗಳು, ಅವಾಗ ದೇವನ ದೇವತೆಗಳು ಅಸ್ತ್ರಗಳು ಇಡ್ತಾ ಇದ್ದಿದ್ದ ಜಾಗ ಆಸ್ಟ್ರೇಲಿಯಾ.
ಆಸ್ಟ್ರೇಲಿಯಾ, ಓಹೋ,
ಆಸ್ಟ್ರೇಲಿಯಾ is ಅಸ್ತ್ರಾಲಯ, ಅಸ್ತ್ರಾಲಯ.
Australia, okay okay okay,
India ಏನು ಅಂತಂದ್ರೆ ಇಡೀ ಭೂಮಿ ಇದಕ್ಕೇನೆ ಅದೇ ದೇವ್ರ ಮನೆ,
ಓಹೋ ಸರಿ ಸರಿ, ಬ್ರಹ್ಮಸ್ಥಾನ ಥರ, ಬ್ರಹ್ಮಸ್ಥಾನ,
ಬ್ರಹ್ಮಸ್ಥಾನ. ಅದಕ್ಕೆ ನಿನಗೆ ಹಿಮಾಲಯಾಸು ಅದು ಕಳಶ ಇದ್ದಂಗೆ.
ಹೌದು, ಕಳಸ,
ಅಲ್ಲಿ ಎಲ್ಲರೂ ಬರೋದು, ತಪಸ್ ಮಾಡೋದು, ಹೋಗೋದು.
ಹೌದು ಹೌದು ಹೌದು
ಜೀಸಸ್ ಕೂಡ came there and he learnt so many things, Vidya went, Buddha came there, learnt and went.
ಹೌದು, things, ಹೌದು ಹೌದು,
So ಇದು ಇಡೀ ಭೂಮಿಗೆ ದೇವ್ರ ಮನೆ.
ಬ್ರಹ್ಮಸ್ಥಾನ, ಅದೇ
ಸೊ ನಿಮ್ಮ ಮನೆಯಲ್ಲಿ ಇವಾಗ ನೀನು ತುಂಬ ಕ್ಲೀನ್ ನೀಟಾಗಿರ್ಬೇಕಾಗಿರೋದು ಎಲ್ಲಿ?
ದೇವ್ರ ಮನೆ, ಹೌದು
ಸೊ ನಾನು ಇಂಡಿಯಾದಲ್ಲಿ ಹುಟ್ಟಿ ಇಂಡಿಯಾದಲ್ಲಿ ಬೆಳೆದು ಇಲ್ಲಿ ನಾನು ಹಿಂಗಿರ್ತೀನಿ ಹಂಗಿರ್ತೀನಿ ಅಂತ ಮಾಡಿದ್ರೆ ಅದು ಉಲ್ಟಾ ಹೊಡೆದೇ ಹೊಡೆಯುತ್ತೆ.
ಹೌದು ಹೌದು ಹೌದು
ಸೊ ಅದಕ್ಕೆ ಅವರು ಆ ಥರ ಮೈಂಡ್ಸೆಟ್ ಇರೋರ್ಗೆ ಇಷ್ಟ ಹೇಳ್ತಾರೆ, ಏನು ತಪ್ಪಲ್ಲ, ಅಲ್ಲಿ ಹೋಗು, ಈಗ ನಿಮ್ಮ ಮನೇಲಿ ಇವಾಗ ಡ್ರಾಯಿಂಗ್ ಹಾಲ್ ಅಂತ ಒಂದು ಬರ್ದಿದ್ದೀವಿ ವಾಸ್ತು ಅಲ್ಲಿದೆ ನೋಡು, ಅಲ್ಲಿ ಪಾರ್ಕಿಂಗ್ ಇದೆ, ಅಲ್ಲಿ ಕೇರಮ್ ಎಲ್ಲ ಆಡ್ತೀರಾ, ಚೆಸ್ ಎಲ್ಲ ಆಡ್ತೀರಾ, ಊಟ ಎಲ್ಲಿ ಮಾಡ್ತೀರಾ, ಎಲ್ಲದಕ್ಕೂ ಒಂದೊಂದು ಜಾಗ ಇರಂಗೆ ಇಡೀ ವಿಶ್ವವೇ ಒಂದು ನೀನು ಡಿವೈಡ್ ಮಾಡ್ಕೊಂಡಾಗ ಇಂಡಿಯಾ ವಾಸ್ತು ಬಂದು ದೇವ್ರ ಮನೆ ಅಪ್ಪ, ಇಲ್ಲಿ ಈ ಥರ ಎಲ್ಲ ಆಟ ಆಡೋಕೆ ಹೋಗಬೇಡಿ.
ಹೌದು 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 ಹೌದು
ನಿಮ್ಗೆ ಆ ಥರ ಆಟ ಆಡ್ಬೇಕಂತ ಆಸೆ ಇದೆಯಾ?
ಹೌದು.
No restriction, go to US, go to western countries.
ಬೇರೆ ಕಡೆ ಹೋಗಿ.
Western countries all Indraloka, ಅದೇ ಭೂ ಇಂದ್ರಲೋಕ, ಅದು ಎಂಜಾಯ್ ಅಂತ ಅಲ್ಲಿ ಹೋಗು.
ಹೌದು ಹೌದು. ಎಂಜಾಯ್ ಮಾಡೋಕ್ಕೆ ನಮ್ಮದೊಂದು ಒಂದು ಇದು ಒಂದು
ನಮ್ಮ ದೇಶದಲ್ಲಿ ಅದು ಬೇಡ, ನಮ್ಮ ದೇಶಕ್ಕೆ ಅದು ಆಗಲ್ಲ, ಇಲ್ಲಿ ಉಲ್ಟಾ ಹೊಡೆಯುತ್ತೆ ಅಂತ ಅಂದ್ಬಿಟ್ಟು ಒಂದು ಕಿವಿ ಮಾತು ಹೇಳಿದ್ದಾರೆ.
ಬೇಡ. ಈಗ ನೀನು ಹೇಳ್ದಂಗೆ ನನಗೂ ತುಂಬ ಜನ ಫಿಲಮ್ ಆ್ಯಕ್ಟ್ರು ಅಂತ ನನ್ನ ಜಾಸ್ತಿ ವಾಸ್ತು ಕೇಳ್ತಾರೆ.
ಹಾಂ
ಯಾಕೆಂದರೆ ನಾವು ವಾಸ್ತವವನ್ನು ನಂಬಲ್ಲ ಸರ್.
ಹ್ಞೂ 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 ಹ್ಞೂ
ನಾನು ತುಂಬ ಜನ ನನ್ನ ಸ್ನೇಹಿತರು, ನಾನು ವಾಸ್ತವ್ರು ನಂಬ್ತೀನಿ. ಯಾಕೆಂದರೆ ನಿಮ್ಮ ಅನುಭವ ದೊಡ್ಡದು, ಇಷ್ಟು ಸಿನಿಮಾಗಳು ಮಾಡಿದ್ದೀರಾ, ಇಷ್ಟು ನೀವು ಹೇಳಿದ್ದು ಆಫೀಸು ಕೋಟೆ ಕಲ್ಕೊಂಡು
ನೀನು VASU ಗುರು, ಮಧ್ಯೆ ಟಿ ಹಾಕ್ಬಿಟ್ಟು ನೀನೇ ವಾಸ್ತು ಗುರು.
ಅದೇ ಅದೇ ಆಗಿರೋದು.
ವಾಸು VASTU ಹಾಕ್ಬಿಟ್ರೆ ವಾಸು ಅಷ್ಟೇ.
ಅದೇ ಅದೇ ಈಗ ವಾಸು ವಾಸ್ತು ಹಂಗೆ
ಈ ಟಿ ಏನು ಗೊತ್ತಾ, ಅದೇ ತಿರುಮಲ, ಅವನೇ ನಿಂಗೆ ತಿಮ್ಮಪ್ಪ, ತಿಮ್ಮಪ್ಪ ನಿನ್ನ ಜೊತೆ ಇದ್ದಾನೆ ಬಿಡು.
ವಾಸ್ತು.
ಹಾಂ ಹ್ಞೂ
ಹಂಗೆ ಜನ ಏನಂದರೆ ನನ್ನ ಅನುಭವ ನಂಬ್ತಾರೆ ತುಂಬ.
ಹ್ಞೂ
ಯಾರು ಬಂದು ಪೇಟೆಗಳು ಹಾಕ್ಕೊಂಡು ಈಗ ಟಿವಿಯಲ್ಲಿ ಕೂತ್ಕೊಂಡ್ಬಿಡ್ತಾರಲ್ಲ ಆ ಥರ.
ಹ್ಞೂ ಹ್ಞೂ ಹ್ಞೂ
ಅವ್ರೇನಂದರೆ ನಾವು ಈಗ ನಮ್ಗೆ ಗೊತ್ತು, ನಮ್ಮೂರು ಮಂದಾರವೇ ಎಲ್ಲಿ ಯಾವ ಮನೇಲಿ ಮಾಡಿದೆ, ಅಮೃತ ವರ್ಷನೇ ಎಲ್ಲಿ ಮಾಡಿದ್ವಿ, ಹಾಂ ಅದೇ ಡಬ್ಬ ಪಿಕ್ಚರ್ ಒಂದೇ ಮಾತ್ರ ಎಲ್ಲಿ ಮಾಡಿದ್ವಿ, ಅದು ಗೊತ್ತಾಗತ್ತಲ್ಲ ನಮ್ಮ ಎನರ್ಜಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ನಾನು ರಿಸರ್ಚ್ ಮಾಡಿದೆ.
ಹ್ಞೂ
ಈಗ ನಮ್ಮ ಗುರುಗಳಿದ್ದಾರೆ ಗಂಗಾಧರ್ ಅವರು, ಅವ್ರ ಜೊತೆನೂ ಒಂದು ಆಲ್ಮೋಸ್ಟ್ ಒಂದು 10 ವರ್ಷ ತಿರುಗಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಒಂದು ತುಂಬ ಕಲಿತೆ. ಆಂಧ್ರದಲ್ಲಿ ಒಬ್ಬ ಗುರುಗಳಿದ್ದಾರೆ, ಅವ್ರ ಹತ್ರ ಒಂದು 5-6 ವರ್ಷ ಓಡಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೈದರಾಬಾದಲ್ಲೆಲ್ಲ ಆಫೀಸ್ ಮಾಡಿದಾಗ, ಈಗ ನಿಮ್ಗೆ ಹೈದರಾಬಾದಲ್ಲಿ ಯಾವ ರೋಡಲ್ಲಿ ಏನು ವಾಸ್ತು ಹೇಳ್ತೀನಿ ನಾನು, ಅಷ್ಟು ತಿರುಗಾಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಅಷ್ಟು ಯಾವ ಏರಿಯಾ ಬೇಕು ಆ ಥರ ತಿರುಗಾಡಿದ್ದೀನಿ. ಸೊ ತಿರುಗಿ ತಿರುಗಿ ಕಲ್ತಿದ್ದೀನಿ.
ನಿನ್ನ ಮೆಸೇಜ್ ಏನು ಗೊತ್ತಾ ವಾಸು, ನಿನ್ನ ಜೀವನ, ನಿನ್ನ ಫೇಸ್ ವ್ಯಾಲ್ಯೂ, ನಿನ್ನ ನೋಡಿ ಬರೋ ಜನ, ನಿಂದ ಬರೋರ್ಗೆ ನನ್ನ as a friend or brother ನಂದೇನು ಅಂತಂದರೆ ಆ 33% ಕೃಷಿ ಅಂತ ಏನು ಹೇಳ್ತೀನಿ ನೀನು ಎಫರ್ಟು, ಅದಕ್ಕೂ ಸ್ವಲ್ಪ ಪಂಪಡಿ.
ಹ್ಞೂ ಹೌದು ಹೌದು ಹೌದು.
ಇಲ್ಲ ನೀವೆಲ್ಲ ಏನು ಗೊತ್ತಾ, ಓ ಈ ಪೇಂಟ್ ಹೊಡೆದ್ಬಿಟ್ವಿ, ಈಗ ಜರ್ಕ್ಸಿಲ್ ಇಟ್ಬಿಟ್ವಿ, ಈಗ ನನಗೆ ಉದುರುತ್ತೆ ಮೇಲೆ ಅನ್ಕೊಂಡು ಮನೇಲಿ ಕೂತ್ಬಿಡ್ತಾರೆ.
ಹಾಂ, ಹಂಗೆಲ್ಲ ಕಷ್ಟಪಡ್ಬೇಕು 100%.
ಹಂಗಾಗಲ್ಲ. You have to press on that 33 33 formula super ಇದೆ, ಅದು ಹೇಳು, ಅದ್ರ ಜೊತೆಗೆ it will help a lot.
ಹೌದು ಹೌದು, 100% Help ಆಗುತ್ತೆ.
Ajay.
ಎಲ್ಲ ಪ್ರಕೃತಿಗೆ ಎಷ್ಟು ಜಾಗ ಬಿಟ್ಟು ನೀವು ಮನೆ ಕಟ್ಕೊಳ್ಳಿ ಅಂತ ಅಷ್ಟೇ.
ಹೌದೌದೌದೌದೌದು.
ಸುತ್ತಲೂ ಜಾಗ ಬಿಟ್ಕೊ ಮನೆ ಸುತ್ತಲೂ.
ಆಮೇಲೆ ಅವ್ರು ಅದೇ ಅಂತಾರಪ್ಪ, ಭಗವಂತನೇ ನಿನ್ಗೆ ಎಲ್ಲ ಕಡೆ ವಾಸ್ತು ಅನ್ನೋದಕ್ಕೆ ಅವ್ನು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಥರ ನಿಂತ್ಕೊಂತಾನೆ, ಎಲ್ಲ ಕಡೆ ಒಂದೇ ಥರ ಅಲ್ಲ.
ಹ್ಞೂ ಹೌದೌದು ಹೌದು
ನಿಂಗೆ ಇವಾಗ ಕೃಷ್ಣ ಅನ್ನ ಬ್ರಹ್ಮ ಬಂದು ಅವನು ಬಂದು ಇದು ಯಾವುದದು ಪುರಿ ಜಗನ್ನಾಥ್, ಅಲ್ಲಿ ಐಟಮ್ಗಳು ಹೆಂಗೆ ವೆರೈಟಿ ವೆರೈಟಿ ಇಡ್ತಾರೆ ಕೃಷ್ಣನ್ಗೆ.
ಹೌದೌದು ಹೌದು ಹೌದು
ಅದೊಂದು ಪಾಟ್ ಗೊತ್ತಾ, 14 ಪಾಟಲ್ಲಿ ಐಟಮ್ಸ್ ಇಡ್ತಾರೆ, ಎಲ್ಲ ಒಂದೇ ಟೈಮ್ ಬೆಂದಿರುತ್ತೆ, ಯಾವುದು ಹೆಚ್ಚು ಕಮ್ಮಿ ಆಗಿರಲ್ಲ.
ಹೌದು ಹೌದೌದು. ಹ್ಞೂ ಹ್ಞೂ
ಪುರಿ ಜಗನ್ನಾಥದ್ದು ಸುಮಾರು ವಿಷಯ ಇದೆ ಆ ಥರ.
ಹೌದೌದು.
ಅಲ್ಲಿ ಅನ್ನ ಬ್ರಹ್ಮ, ತಿರುಪತಿಯಲ್ಲಿ ಕಾಂಚನ ಬ್ರಹ್ಮ, ಉಡುಪಿಯಲ್ಲಿ ಭಜನೆ ನಾದಬ್ರಹ್ಮ.
ಹ್ಞೂ
ಸೊ ಅಂದರೆ ವಾಸ್ತು ಲೆಕ್ಕಕ್ಕೆ ಬಂದರೆ ಯಾವ್ಯಾವ ವೈಬ್ರೇಷನ್ಸು ಎಲ್ಲೆಲ್ಲಿ ವರ್ಕ್ ಆಗುತ್ತೋ ಅಲ್ಲೆಲ್ಲಿ ಅದೇ ವರ್ಕ್ ಆಗೋದು ಅಂತ.
ಹೌದೌದು ವರ್ಕ್ ಆಗುತ್ತೆ.
ಸೊ ಅದಕ್ಕೆ ನಿನಗೆ ಏನೇ ರಿಯಲ್ ಎಸ್ಟೇಟು, ದುಡ್ಡು, ಕಾಸು, ಅದಕ್ಕೆ ತಿಮ್ಮಪ್ಪನ ಕ್ಯೂ ಜಾಸ್ತಿ.
ಹೌದು, ಅದೇ ಲ್ಯಾಂಡು ಡೀಲಿಂಗು ಕೇಸೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಬರ್ತಾರೆ.
ಹ್ಞೂ ಹಾಂ, ಅಲ್ಲಿ ಬರ್ತಾರೆ. ಬಟ್ ತಿರುಪತಿದು ಅದು ರಿಯಲ್ ಎಸ್ಟೇಟ್ ಲೆಕ್ಕ.
ಹ್ಞೂ
ಯಾಕಂದರೆ ಭೂವರ ಸ್ವಾಮಿನೇ ರಿಯಲ್ ಎಸ್ಟೇಟಲ್ಲ ಗುರು, ತಿರುಪತಿ ತಿಮ್ಮಪ್ಪಂಗೆ ಲ್ಯಾಂಡ್ ಕೊಟ್ಟವನು.
ಹೌದು ಹೌದು, ರಿಯಲ್ ಎಸ್ಟೇಟ್ ಹೌದು, ಲ್ಯಾಂಡ್ ಕೊಟ್ಟವ್ರು. ಹೌದು
ಸೊ ಅಲ್ಲಿ ಬರಲೇಬೇಕು.
ಹೌದು
ಅದಕ್ಕೆ ಭಗವಂತನೇ ತೋರಿಸಿದಾನೆ ಅದನ್ನ, ಈ ಜಾಗದ ಮಹಿಮೆ ಇದು, ಈ ಜಾಗದ ಮಹಿಮೆ ಇದು, ಈ ಜಾಗದಲ್ಲಿ ಇದೇ ಮಾಡಿ. ಆಮೇಲೆ ನಿನ್ನ ಧ್ಯಾನ ಇದು ಅಂತಂದರೆ ಪಂಢರಪುರ, ನಾದ ವೇದ ಬ್ರಹ್ಮ ಅಲ್ಲಿ.
ಹೌದು, ವೇದ ಬ್ರಹ್ಮ
ಸೊ ಹಂಗಿದೆ. ಎಲ್ಲವೂ ನಮ್ಮದ್ರಲ್ಲಿ ಹಿರಿಯರು ಮಾಡಿದ್ದಾರೆ, ಅದು ನಂಬೋಕ್ ಬೇಕು.
ಅಷ್ಟೇ ಅಷ್ಟೇ ಅಷ್ಟೇ. ಅವ್ರು ಹಿರಿಯರು ಮಾಡಿರೋದೇ, ನಾವೇನಿಲ್ಲ.
ನಂಬೋ
ಅವ್ರು ಹೇಳಿದ್ರೆ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ. ನಾನೊಂದು 20 ವರ್ಷ ಹೇಳ್ತೀನಿ, ಆಮೇಲೆ ಇನ್ಯಾರೋ ಬರ್ತಾರೆ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಇನ್ನೊಂದು 20 ವರ್ಷ ಹೋಗ್ತಾರೆ, ಇನ್ಯಾರೋ ಬರ್ತಾರೆ, ಹಂಗೆ ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹೌದೌದು, ನಮ್ಮ ಮಾಡಪ್ಪ, ತುಂಬ ಖುಷಿ ಆಯ್ತು ನನಗೆ. See what I am trying to tell ಅಂತಂದರೆ, ಒಬ್ಬ ಫಿಲಮ್ ಆ್ಯಕ್ಟ್ರಾಗಿ ಒಂದು ಸಕ್ಸಸ್ಸು, ಏಳು ಬೀಳು ಎಲ್ಲರ ಲೈಫಲ್ಲಿ ಎಲ್ಲ ಇರುತ್ತೆ.
Thank you, thank you very much, thank you.
ಅದೆಲ್ಲವನ್ನೂ ನೋಡಿ ಇವತ್ತು ಒಂದು ಪ್ರೊಫೆಷನ್ ಆಗಿ ಇದನ್ನು ತೊಗೊಳ್ಳೋಷ್ಟು ಕಾನ್ಫಿಡೆನ್ಸ್ ನಿನಗೆ ಬಂದಿದೆಯಲ್ಲ, ಅದು ಫಸ್ಟ್ ಆಫ್ ಆಲ್ ಗ್ರೇಟ್.
ಹೌದು
ಯಾಕಂದರೆ ಇದು ಯಾಕೆ ಇನ್ನೊಬ್ಬರ ಜೀವನ ಇದು, ನೀನು ಹೇಳೋದ್ರಿಂದ ಅವ್ರೊಂದು ಮನೆ ಕಟ್ಕೊತಾರೆ ಏನೋ ಇರುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಅಷ್ಟು ಕಾನ್ಫಿಡೆಂಟಲ್ಲಿ ನೀನಿರೋವಾಗ ಮತ್ತು ಅದನ್ನು ಮಾಡ್ತಾ ಇದೆಯಾ, ಸಕ್ಸಸ್ ಆಗಲಿ, ಮಾಡ್ಕೊಂಡು ಬಂದಿದ್ಯಾ ಆಲ್ರೆಡಿ ಆಗಿದೆ.
ಈಗ ಆಲ್ಮೋಸ್ಟ್ ಈಗ 100-150 ಮನೆ ಆಗೋಗಿ ಕಟ್ಕೊಟ್ಬಿಡ್ತೀವಿ ಹೊಸವು.
ಹ್ಞೂ ಅದು ಯಾರ್ದೋ ಒಬ್ರದ್ದು ನೋಡಿದೆ, ಅದೇನೋ ತೋಟ,
ಹೌದು,
ಏನೋ ಎಲ್ ಶೇಪ ವಯ್ಯ ಏನದು ನಿಂದು ಎಲ್ಲ,
L shape compound.
ಹ್ಞೂ ಎಲ್ ಶೇಪ್ ಕಾಂಪೌಂಡ್. ಅವ್ನು ಭಲೇ ಖುಷಿಯಾಗ್ಬಿಟ್ಟಿದ್ದ ಪಾರ್ಟಿ, ನನ್ನ ತೋಟಕ್ಕೆ ಎಲ್ಲ ಹಾಕಿದ ಮೇಲಿಂದ ಚೇಂಜ್ ಆಯ್ತು ಸರ್ ಅಂತ.
ಹೌದು ಹೌದು, ತುಂಬ ಇಲ್ಲ. ಹೌದು, ಎಲ್ಲರೂ ಏನು ಮಾಡ್ತಾರೆ, ಕಾಂಪೌಂಡ್ ಅಡ್ಡ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಹಾಕಲ್ಲ, ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ ಕಟ್ಟೋಕ್ಕೆ.
ಹಾಂ ಹ್ಞೂ ಹ್ಞೂ
ಸೊ ಎಲ್ ಶೇಪ್ ಕಾಂಪೌಂಡ್ ನಾನು ಹೇಳ್ದಲ್ಲ, ಒಬ್ಬ ನಮ್ಮ ಕಲಾವಿದನೇ ಒಬ್ಬರು ಹೀರೋ, ಒಂದು 5-6 ಸಿನಿಮಾ ಹೀರೋಗಿ ಮಾಡಿದಾಗ ಕುಶಾಲ ಸಕಲೇಶ್ಪುರ.
ಹ್ಞೂ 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 ಹ್ಞೂ
ಒಬ್ಬ ಕಾಫಿ ಮಾರಿರೋದು ಬರೀ 5 ಲಕ್ಷ ಇದೆ ಸರ್ ನನ್ನ ಹತ್ರ.
ಹ್ಞೂ
ಆ 5 ಲಕ್ಷ ಕಾಂಪೌಂಡ್ಗೆ ಸರ್ ಆಯ್ತು ಅವನಿಗೆ, 5 ಲಕ್ಷ.
ಹ್ಞೂ
ಬಟ್ ಕಾಂಪೌಂಡ್ ಹಾಕ್ಸಿದೆ ಫಸ್ಟು.
ಹ್ಞೂ
ಸರ್ ಇರೋದು ಕಾಂಪೌಂಡ್ ಹಾಕ್ಬಿಟ್ಟು ಏನು ಸರ್ ಮಾಡಲಿ ನಾನು, ಕಾಸೇ ಇಲ್ಲ ಆಮೇಲೆ ಅಂತ.
ಹ್ಞೂ
ನೀನು ಫಸ್ಟ್ ಕಾಂಪೌಂಡ್ ಹಾಕ ಅಂತ ಹೇಳ್ಬಿಟ್ಟು ಫುಲ್ ಕಾಂಪೌಂಡ್ ಹಾಕ್ಸಿದೆ.
ಹ್ಞೂ
ಇವತ್ತು 1 ಕೋಟಿ ರೂಪಾಯಿ ಮನೆ ಕಟ್ಟವನು, 1 ಕೋಟಿ ಮನೆ ಕಟ್ಟವನು.
ಸೂಪರ್.
ನಮ್ಮ ಫ್ರೆಂಡ್ಸ್ ವಸತಿ ಚಾನೆಲ್ಲ ತೋರಿಸಿದ್ವಿ ನಾವು. ಸೊ ಅದು ಅಂದರೆ ಅಲ್ಲಿ ಕಟ್ಟಿದ ಮೇಲೆ ಸ್ವಲ್ಪ ಅವ್ನಿಗೇನಾಯಿತು, ನೆಕ್ಸ್ಟ್ ಇಯರು ಏಲಕ್ಕಿಯಲ್ಲಿ ಸಖತ್ ದುಡ್ಡು ಬಂತು, ಕಾಫಿ ಡಬಲ್ ಈ ಸರಿ ಕಾಫಿ ಲಾಟ್ರಿ ಆ ಕಡೆ ಎಲ್ಲ ಸಕಲೇಶ್ಪುರ ಕಾಫಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬಂತು, ಕಾಫಿಯಲ್ಲೇ ಸಿಕ್ಕಾಪಟ್ಟೆ ದುಡ್ಡು ಬಂತು ಅವನಿಗೆ.
It is effort. ಹ್ಞೂ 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 ಹ್ಞೂ.
ಆಮೇಲೆ ಇನ್ನೇನೇನೋ ಅವನಿಗೆ ಲಾಟ್ರಿ ಹೊಡಿತು, ಎಲ್ಲ ಮನೆ ಕಟ್ಬಿಟ್ಟ ಅಷ್ಟೆ. ಹಂಗೆ.
ಆಮೇಲೆ ನಾನು ಯಾವಾಗಲೂ ಖುಷಿ ಪಡೋದು ಇಷ್ಟೇ, ಅಥವಾ ಗುರುಗಳು ಯಾವಾಗಲೂ ಹೇಳೋದಷ್ಟೇ, ನೋಡಪ್ಪ, ನಾವು ಯಾರಿಗೂ ತೊಂದರೆ ಮಾಡಿದೆ, ಯಾರಿಗೂ ಮೋಸ ಮಾಡಿದೆ, ಯಾರಿಗೂ ನಾವು ಎರಡು ಬಯಸದೆ, ನೀನೇನೇ ಸಂಪಾದನೆ ಮಾಡಿದ್ರು that is a positive way.
ಹ್ಞೂ ಹೌದು ಹೌದು ಹೌದು,
So ಆ ಪಾಸಿಟಿವ್ ವೇ ಅಲ್ಲಿ ಒಂದು ಒಳ್ಳೆ ದಾರಿ ಮಾರ್ಗ ನಿನಗೆ ಒಲ್ದು ಬಂದಿದೆ ಅಂತ ಹೇಳ್ಬೇಕಾ, ಅಥವಾ ನೀನು ಕೃಷಿ ಪಟ್ಟು ಅದನ್ನ ಕಲ್ತಿದ್ಯಾ?
100%.
ಸೊ ಹಂಗಾಗಲಿ ನೀನು ಚೆನ್ನಾಗಿ ಆಗ್ಲಪ್ಪ.
ಅಂದರೆ ಅನುಭವಿಸಿ ಇನ್ನೇನು ಆಗೋಯ್ತು, ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ತೋಟದಲ್ಲಿ ಸೆಟ್ಲಾಗ್ಬಿಡೋಣ.
ಹ್ಞೂ
ಅಲ್ಲಿ ಹೋದ್ಮೇಲೆ ಒಂದು ಒಳ್ಳೆ ಮನೆ ಕಟ್ಟಿದೆ, ಗುಡಿಸಲು ಮನೆ.
ಹ್ಞೂ
ನನಗೆ ಗೊತ್ತಿಲ್ಲದ್ರೆ ನನ್ನನ್ನು ಅದನ್ನು ಹಿಂಗೆ ಮೇಲಕ್ಕೆ ಎತ್ಕೊಂಡು ಹೋಗಿ ಆ ಮನೆ, ಆ ಗುಡಿಸಲು ಮನೆ ಮೇಲಕ್ಕೆ ಎತ್ಕೊಂಡೋಗಿ ಅದನ್ನೇ ಆಚೆ ಕರ್ಕೊಂಬಂದೆ.
ನೋಡು ಮತ್ತೆ, ಯಾವ ಗುಡಿಸ್ಲು ಖುಷಿಯಲ್ಲಿ ನೆಮ್ಮದಿ ಇರುತ್ತೋ ಅದೇ ಅರಮನೆ. ಒಳ್ಳೆ ಕತೆ ಹ್ಞೂ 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 ಹ್ಞೂ
ಅದನ್ನೇ ಅಲ್ಲಿಂದನೇ ಮತ್ತೆ ನಾನು ನನ್ನಷ್ಟಕ್ಕೆ ನಾನೇ ಆಚೆ ಬಂದು ಎಲ್ಲ ಆಟೋಮೆಟಿಕ್ ಆಯಿತು. ಒಂದು ಮನೆ ನಿಮ್ಮನ್ನು ಯಾವ ರೂಟಿಗೆ ಬೇಕಾದ್ರೆ ಕರ್ಕೊಂಡು ಹೋಗೋದು.
ಬಟ್ because of ನೀನು ಮಲಗಿರ್ತೀಯ ನೈಟ್, ಅಲ್ಲಿ ನೀನು ಎನರ್ಜಿ ಅಲ್ಲಿ ನಾವು ಇದು ನಿನಗೆ ಬೆಳಗ್ಗೆ ಅದು ರೂಟ್ ಕೊಡೋದು ಅಷ್ಟೇ.
ಹ್ಞೂ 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 ಹ್ಞೂ.
ನನ್ನ ಪ್ರಕೃತಿ ದೇವತೆ ಪಂಚಭೂತಗಳು ಅಷ್ಟೇ. Thank you very much, ತುಂಬ thanks ಬಂದಿದ್ದಕ್ಕೆ.
ಏಯ್ ಖಂಡಿತ ಬಾ, thanks ಎಲ್ಲ ಹೇಳ್ಬಾರ್ದು, ಖಂಡಿತ ಸಿಗೋಣ, ಒಳ್ಳೇದಾಗಲಿ ಎಲ್ಲ.
ಓಕೆ, ಸಿಗೋಣ. Okay, thank you, thank you very much.
ಇದೇ ಥರ ಯೂಟ್ಯೂಬ್ ಚಾನಲ್ಲು ವೀಕ್ಷಣೆ ಮಾಡಿ. ಆಮೇಲೆ Akhanda very good, what fantastic name first of all.
Vastu
ಅದು ಅಖಂಡವಾದಂಥ ನೆಮ್ಮದಿ ನಿಮಗೆಲ್ಲ ಸಿಗಲಿ, ಒಂದು ಒಳ್ಳೆ ವಾಸ್ತು ಆಗೋದ್ರ ಮೂಲಕ ಎಲ್ಲರ ಫ್ಯಾಮ್ಲಿ ಖುಷಿಯಾಗಿ ಹ್ಯಾಪಿಯಾಗಿ ಲೀಡ್ ಮಾಡಿ.
ಹೌದು, thank you, thank you very much.